ನೀವು ಈಗ drone prathap ಆಪ್ತರು ಅಂತ ಅಂತಿದ್ದೀರಾ. ಈ ನಿಟ್ಟಿನಲ್ಲಿ ನಿಮ್ಮ ಅಭಿಪ್ರಾಯ ಇದಕ್ಕೆ ಇಂಪಾರ್ಟೆಂಟ್ ಆಗುತ್ತೆ. ಏನಂದ್ರೆ ಬಿಗ್ ಬಾಸ್ ಫಿನಾಲೆ ಹತ್ರ ಬರ್ತಿರ್ತಕ್ಕಂಥ ಒಂದು ಇದರಲ್ಲಿ ಗೆಲುವಿಗೆ ತುಂಬಾ ಲಾಬೀಸ್ ನಡೀತಾ ಇದೆ, ಆಚೆಗಡೆ ಪೇಯ್ಡ್ ಪ್ರಮೋಷನ್ಸ್ ಅಂತ ಇದ್ರೆ ಆ ನಿಟ್ಟಿನಲ್ಲಿ ನಿಮ್ಮ ದೊಡ್ಡ ಹೆಸರು ಕಾಣೋದಂತ ಅಂದ್ರೆ ಸಂಗೀತ ಅವರು ಮಾಡಿಸ್ತಿದ್ದಾರೆ ಅಂತ ತುಂಬಾ ಜನ ಆಚೆ ಬಂದಿರೋರಾಗ್ಲಿ, ಆಚೆ ಬಂದಿರೋರು ತುಂಬಾ ಜನ ಕಂಟೆಸ್ಟೆಂಟ್ಸ್ ಹೇಳ್ತಿದ್ದಾರೆ. ನಿಮ್ಗೆ ಹೇಗ್ ಅನ್ಸುತ್ತೆ ಸರ್, ಸಂಗೀತ ಅವರು ಮಾಡಿಸ್ತಾ ಇದ್ದಾರೆ ಅಂತ? ಈ ನಿಟ್ಟಿನಲ್ಲಿ ಪ್ರತಾಪ್ ಅವರು ಮತ್ತೆ ವರ್ತೂರ್ ಅವ್ರಿಗೆ ಜನ ಬೆಂಬಲ ತುಂಬಾ ಇದೆ. ನಿಮ್ಗೆ ಅನ್ಸುತ್ತಾ ಸಂಗೀತ ಅವ್ರು ಮಾಡಿಸ್ತಾ ಇದ್ದಾರೆ ಅಂತ?
ಸರ್, ಆ್ಯಕ್ಚುಲಿ ಅದನ್ನು ಮಾಡಿಸ್ತಿರ್ಬೋದು, ಮಾಡಿಸ್ತಾನೆ ಇಲ್ಲದೆ ಇರ್ಬೋದು. ಬಟ್ ಅದನ್ನು ನಾನು ಕೂಡ ಸುಮಾರು ಫೇಸ್ಬುಕ್ ಸ್ಕ್ರಾಲ್ ಮಾಡುವಾಗ ಫೇಸ್ಬುಕ್ ಕಂಟೆಂಟ್ಸಲ್ಲಿ, ಇನ್ಸ್ಟಾಗ್ರಾಮ್ ಕಂಟೆಂಟ್ಸಲ್ಲಿ ತುಂಬ ನೋಡಿದ್ದೀನಿ. ಏನು ಔಟ್ ಆಫ್ ಕಂಟ್ರಿಯಿಂದ ತುಂಬ 50 to 56%, 58% ಆ ಥರ ಔಟ್ ಆಫ್ ಕಂಟ್ರಿಯಿಂದ, ಫಾರಿನಿಂದ ಕಮೆಂಟ್ಸ್ ಬರ್ತಿದೆ, ಆಮೇಲೆ ಲೈಕ್ಸ್ ಬರ್ತಿದೆ, ಪ್ರಮೋಷನ್ಸ್ ಬರ್ತಿದೆ. ಬಟ್ ಇಲ್ಲಿ ಇಂಟರ್ನಲ್ ಆಗಿ ಇಂಡಿಯಾದಲ್ಲಿ ಬರ್ತಿಲ್ಲ ಅನ್ನೋ ಥರ ಅವರು ಇದು ಮಾಡ್ತಾರೆ. ಸೊ ಅದನ್ನೆಲ್ಲ ನೋಡಿದ್ರೆ I think lobby ಅಂತ ಅನಿಸುತ್ತೆ ಸರ್, ಅದು ಕಾಮನ್ ಆಗಿ ಅನಿಸುತ್ತೆ. ಸೊ it's paid promotion ಅಂತ ಅನಿಸುತ್ತೆ. But confirm we can't say that ನಾವು ಹಿಂಗೆ ಮಾಡ್ತಾರೆ, ಮಾಡ್ತಿದ್ದಾರೆ ಅಂತ ಪಕ್ಕ ಹೇಳೋಕ್ಕಾಗಲ್ಲ. ಬಟ್ ಖಂಡಿತ ಅದು ಇದನ್ನು ನೋಡಿದಾಗ, ಜನರಲ್ ಆಗಿ ಜನಕ್ಕೆ ನೋಡಿದಾಗ ಹೆಂಗೆ ಕಾಣಿಸುತ್ತೆ, ಸೊ ನನಗೂ ಅದೇ ಥರನೇ ಕಾಣಿಸಿದೆ ಸರ್.
ಸರಿ, ಇದ್ರ ಕಾರಣದ ನಡುವೆ ಸಂಗೀತ ಅವರು ಕೂಡ ಆಚೆ ಅಂದ್ರೆ ಒಳಗಡೆ ಒಂದು ಏನೋ ಒಂದು ಚಿಕಿತ್ಸೆ ತಗೊಳಕ್ ಆಚೆ ಬಂದಾಗ್ಲಿಂದ, ಒಂದು ಕಣ್ಣಿನ ಚಿಕಿತ್ಸೆ ತಗೊಳಕ್ ಬಂದಾಗ್ಲಿಂದ ಪ್ರತಾಪ್ ಅವ್ರಿಗೆ ಒಲವು ಜಾಸ್ತಿ ಆಗಿದೆ.
ಹಾಂ
ಆ ಟೈಮಲ್ಲಿ ಯಾರೋ ಪ್ರತಾಪ್ ಅವ್ರಿಗೆ ಆಚೆಗಡೆ ಇರೋ ಫ್ಯಾನ್ ಬೇಸ್ ಹೇಳಿದ್ದಾರೆ, ಇಲ್ಲ ಅವ್ರು ಇಷ್ಟು ದಿವಸ ಉಳ್ಕೊಂಡಿರೋ ನಿಟ್ಟಿನ ತಲೆಯಲ್ಲಿ ಇಟ್ಕೊಂಡು ಅವ್ರನ್ನ ಬಳಸ್ಕೊಂಡಿದ್ದಾರೆ ಸಂಗೀತ ಅವರು, ಪ್ರತು ಪ್ರತು ಅನ್ಕೊಂಡು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಸ್ಪರ್ಧಿ. ಇದಕ್ಕೆ ನಿಮ್ಮ ಮನಸ್ಸಿಗೆ ಏನು ಸರ್?
ಸರ್, ಇದು ಇರ್ಬೋದು, ಇಲ್ದನೂ ಇರ್ಬೋದು. ಬಟ್ ನಾನು ಪ್ರತಾಪ್ ಬಗ್ಗೆ ನಾನು ಈ ವಿಚಾರವಾಗಿ ನಾನು ಹೇಳ್ತೀನಿ. ಪ್ರತಾಪ್ ಹೇಗೆ ಅಂದರೆ ತುಂಬ ನಿಮ್ಗೆ ಗೊತ್ತಿದೆ ಅದು ಕಾಮನ್ ಆಗಿ ಅವ್ರ ತಂದೆ ತಾಯಿ ಹತ್ರ ಸ್ವಲ್ಪ ಕಾಂಟ್ಯಾಕ್ಟ್ ಕಮ್ಮಿ ಇದ್ದರು, ಅವ್ರ ತಂಗಿ ಹತ್ರ ಸ್ವಲ್ಪ ಕಾಂಟ್ಯಾಕ್ಟ್ ಕಮ್ಮಿ ಇದ್ದರು, ಅವ್ರ ತಾತನ ಹತ್ರ ಸ್ವಲ್ಪ ಕಾಂಟ್ಯಾಕ್ಟಲ್ಲಿ ಚೆನ್ನಾಗಿದ್ರು ಅಷ್ಟೇ. ಅವ್ರ ತಾತನ ಮನೆಗೆ ನಾನು ಹೋಗಿ ಬಂದಿದ್ದೀನಿ, ಅವರು ನಾನು ಎಲ್ಲ ಜೊತೆಲಿ ಹೋಗಿ ಬಂದಿದ್ದೀವಿ. ಸೊ ಅವ್ರಿಗೆ ಬ್ಯಾಂಗ್ಳೂರ್ಲೂ ಅಷ್ಟೇ, ಬ್ಯಾಂಗ್ಳೂರ್ RR ನಗರದಲ್ಲಿ ಮನೇಲಿದ್ದಾಗಲೂ ಅಷ್ಟೇ ಅವರು ಒಂಟಿಯಾಗಿ ಸ್ವಲ್ಪ ಜಾಸ್ತಿ ಇರ್ತಿದ್ರು ತುಂಬ. ಸೊ ಅದರಿಂದ ಈ ಸ್ಟೇಬಲ್ಡ್ ಅವರೇನು ಇವಾಗ ಅಲ್ಲಿರೋದಕ್ಕೆ ಅವ್ರೇನು ಸ್ಟೇಬಲ್ಡ್ ಇಲ್ಲ ಅಂತೇನಿಲ್ಲ, ಅವ್ರಿಗೆ ಸ್ವಲ್ಪ ಅದು ಅಭ್ಯಾಸ ಇದೆ. ಸೊ ಅದರಿಂದ ಸ್ಟೇಬಲ್ಡ್ ಇದ್ದಾರೆ ಅವರು. So is well and good. ಈಗ ಸಂಗೀತ ಅವರು ಆ ಥರ ಮಾಡ್ತಿದ್ದಾರೆ ಅಂದರೆ ಈಗ ಕಾಮನ್ ಆಗಿ ಡೌಟ್ ಬರುತ್ತೆ ಸರ್. ಯಾಕೆ ಡೌಟ್ ಬರುತ್ತೆ ಅಂದರೆ, ಆಮೇಲೆ ಈ ಸಂಗೀತ ಅವ್ರ ಬಗ್ಗೆ ಈ ಒಂಥರ ಅವರು ಕನ್ಫ್ಯೂಷನ್ ಅಂತ ಅಂದ್ಕೊಳ್ತೀನಿ ನಾನು. ಅವರು ಒಂದೊಂದು ಟೈಮ್ ಒಂದೊಂದು ಥರ ಬಿಹೇವ್ ಮಾಡ್ತಿದ್ದಾರೆ, ಒಂದೊಂದು ಟೈಮ್. ಬಟ್ ವೈಯಕ್ತಿಕವಾಗಿ ಬಂದಾಗ I don't want, ನನ್ನ ಗೇಮ್ ಇದು ಬಿಗ್ ಬಾಸ್ ಒಂದು ಗೇಮ್ ಪ್ರಕಾರ ನಾನು ಹೇಳ್ತೀನಿ. ಒಂದೊಂದು ಟೈಮ್ ತುಂಬ ಆಪ್ತರಾಗಿ ಬಿಹೇವ್ ಮಾಡ್ತಾರೆ, ಆಮೇಲೆ ಒಂದೊಂದು ಟೈಮ್ ತುಂಬ ಆಗದೆ ಇರೋ ಥರನೇ ಬಿಹೇವ್ ಮಾಡ್ತಾರೆ. ಸೊ ಕನ್ಫ್ಯೂಷನ್ ಸರ್, ಅದನ್ನು ನಾವು ಕ್ಲಾರಿಟಿ ಕೊಡೋಕ್ಕಾಗಲ್ಲ. ಬಟ್ ಒನ್ ಸೈಡ್ ಆಫ್ ವ್ಯೂವಲ್ಲಿ ನಾವು ನೋಡಿದ್ರೆ ಹೌದು, ಅವರು ಖಂಡಿತ.